ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಬೇರೆ ಕೇಂದ್ರದಿಂದ ನಮ್ಮ ಕೇಂದ್ರಕ್ಕೆ ಫಲಾನುಭವಿನ ತಗೊಳ್ಳೋದು, ಅಂದರೆ ಪ್ರೆಗ್ನೆಂಟ್ ವುಮನನ್ನು ತಗೊಳ್ಳೋದನ್ನು ತೋರಿಸ್ಕೊಡ್ತೀನಿ. ಫಸ್ಟ್ ಮೋರಿ ಬನ್ನಿ, ಎ ಡಬ್ಲ್ಯೂ ಸಿ ಮೈಗ್ರೇಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಅಲ್ಲಿ ಸರ್ಚ್ ಅಂತ ಬರುತ್ತೆ. ಸರ್ಚ್ ಅಂತ ಬಂದಾದಮೇಲೆ ಅಲ್ಲಿ ಹೆಸರನ್ನು ಟೈಪ್ ಮಾಡಿ. ಟೈಪ್ ಮಾಡಿದ್ಮೇಲೆ ಆ ಥರಲ್ಲಿ ಹೇಗಿರುತ್ತೋ ಅದೇ ಥರ ಟೈಪ್ ಮಾಡಿ. ಕೆಳಗಡೆ ಕಾಣ್ ಕಾಣ್ತಕ್ಕಂಥ ಎ ಡಬ್ಲ್ಯೂ ಸಿ ಮೈಗ್ರೇಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ನೀವು ಟೈಪ್ ಮಾಡಬೇಕಾದ್ರೆ ಇನ್ಷಿಯಲ್ ಸಹಿತನೂ ನೀವು ಟೈಪ್ ಮಾಡಬೇಕು. ಆಧಾರಲ್ಲಿ ಹೇಗಿದೆಯೋ ಡಿಟೋ ಅದೇ ಥರನೇ ನೀವು ಟೈಪ್ ಮಾಡಬೇಕಾಗತ್ತೆ. ಸೊ ಆಮೇಲೆ ಏನು ಕೇಳುತ್ತೆ, ಅವ್ರ ಮೊಬೈಲ್ ನಂಬರಿಗೆ ಮೊಬೈಲ್ ನಂಬರನ್ನ ನಾವು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿಬಿಟ್ಟು ಸರ್ಚ್ ಅಂತ ಕೊಡಬೇಕಾಗತ್ತೆ. ಸೊ ಕೊಟ್ಟಾದಮೇಲೆ ಒ ಟಿ ಪಿ ಬರುತ್ತೆ ಅವ್ರ ಮೊಬೈಲ್ ನಂಬರಿಗೆ. ಸೊ ಒ ಟಿ ಪಿಯನ್ನು ಹಾಕಬೇಕಾಗತ್ತೆ. ಎಷ್ಟು, ನಾಲ್ಕು ನಂಬರ್ ಒ ಟಿ ಪಿ ಇರುತ್ತೆ. ಸೊ ಒ ಟಿ ಪಿಯನ್ನು ಹಾಕಿದ ಮೇಲೆ ಕಂಪ್ಲೀಟ್ ಡೀಟೇಲ್ಸ್ ಓಪನ್ ಆಗುತ್ತೆ. ಅವ್ರು ಇಡೀ ಏನದು ಫ್ಯಾಮ್ ಯಾರ್ಯಾರು ಎಂಟ್ರಿ ಆಗಿದ್ದಾರೆ ಆ ಅಂಗನವಾಡಿ ಕೇಂದ್ರದಲ್ಲಿ, ಈ ಫ್ಯಾಮಿಲಿ ಯಾರು ಎಂಟ್ರಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ತೋರಿಸ್ತಾ ಇದೆ. ಸೊ ಇಲ್ಲಿ ಆ ಒಂದು ತಾಯಿ ಮತ್ತು ಮಗಳು ಎಂಟ್ರಿ ಆಗಿದ್ದಾರೆ. ಸೊ ತಾಯಿ ಪ್ರೆಗ್ನೆಂಟ್ ಆಗಿರೋದ್ರಿಂದ ಎ ಡಬ್ಲ್ಯೂ ಸಿ ಮೈಗ್ರೇಷನ್ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ನಾವು ಮಗುವನ್ನು ತಗೋಬೇಕಾದ್ರೆ ಮೈಗ್ರೇಟ್ ಅಂತ ತೋರಿಸ್ಬೇಕಾಗತ್ತೆ. ಸೊ ಮೈಗ್ರೇಟ್ ಮೇಲೆ ಕ್ಲಿಕ್ ಮಾಡಿ ಯಾರನ್ನು ತಗೋಬೇಕು, ಮಗುನೂ ತಗೋಬೇಕು, ತಾಯಿನೂ ತಗೋಬೇಕು ಅಂದರೆ ಆ ಮುಂದ್ಗಡೆ ಇರ್ತಕ್ಕಂಥ ಮೈಗ್ರೇಟ್ ಮೇಲೆ ಕ್ಲಿಕ್ ಮಾಡಿ. ಮೈಗ್ರೇಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಅದೇನಾಗುತ್ತೆ, ನಾನು ನಾನಿಲ್ಲಿ ತೊಗೊಳ್ತಿರೋದು ಗರ್ಭಿಣಿ ಮಾತ್ರ. ಸೊ ಗರ್ಭಿಣಿ ಮುಂದೆ ಮೈಗ್ರೇಟನ್ನು ಕ್ಲಿಕ್ ಮಾಡ್ತೇನೆ. ಸೊ ಅಲ್ಲಿ ಮ ಗರ್ಭಿಣಿ ಅಂತ ಮುಂದೆ ಬಂದಾಗ ಅಲ್ಲಿ ಏನಾಗುತ್ತೆ, ಅಲ್ಲಿ ಅವ್ರು ಕೇಳ್ತಾ ಇರೋದು ಆಧಾರ್ ಕೇಳ್ತಿದ್ದಾರೆ. ಸೊ ಆಧಾರ್ ಎಂಟ್ರಿ ಮಾಡಬೇಕಾಗತ್ತೆ. ಆಧಾರ್ ಎಂಟ್ರಿ ಮಾಡಿದ ತಕ್ಷಣ ಆಧಾರ್ ಎಂಟ್ರಿ ಮಾಡಿದ ತಕ್ಷಣ A W C migration request submit successfully ಅಂತ ಹೇಳಿಬಿಟ್ಟು ಆ ಕೇಂದ್ರದಿಂದ ನಮ್ಮ ಕೇಂದ್ರಕ್ಕೆ ಇದಾಗತ್ತೆ. ಸೊ ಅಲ್ಲಿ ಏನು ಮಾಡಬೇಕು, ನಾವು ಸರ್ಚ್ ಬೆನಿಫಿಷಿಯರಿ ಕ್ಲಿಕ್ ಮಾಡಬೇಕು, ಇಲ್ಲ ಗೋ ಟು ಬ್ಯಾಕ್ ಲಿಸ್ಟಾರು ಮಾಡಬೇಕು. ಸೊ ನಾವು ಸರ್ಚ್ ಬೆನಿಫಿಷಿಯರಿಯಲ್ಲಿ ಹೋದಾಗ ನಮಗೆ ಅಲ್ಲಿ ನಮ್ಮ ಬೆನಿಫಿಷಿಯರಿಯಲ್ಲಿ ಕಾಣಿಸುತ್ತೆ. ಇಲ್ಲಿ ಏನು ಕೇಳುತ್ತೆ, ಇನ್ ಪ್ರೋಗ್ರೆಸ್ ಅಂತಾರೆ. ಸೊ ನಮ್ಮ ಬೆನಿಫಿಷಿಯರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕಾಣಿಸುತ್ತೆ. ಆ ಕೇಂದ್ರದ ಮಾಡ್ತಕ್ಕಂಥ E-KYC ಆಗಿದೆ, ಫೇಸ್ ವೆರಿಫಿಕೇಷನ್ ಇದೆ, ಕ್ಯಾಪ್ಚರ್ ಮಾಡಿ ಫೋ ಏನದು ಫೇಸ್ ವೆರಿಫಿಕೇಷನ್ ಆಗಿದೆ. ಸೊ ನಾವು ಮತ್ತೆ ಮಾಡಬೇಕಾದ್ರೆ ರೀಕ್ಯಾಪ್ಚರ್ ಫೇಸನ್ನು ಮಾಡಬೇಕಾಗುತ್ತೆ. ಸೊ ಇಲ್ಲಿ ಒಂದು ಏನಾಗಿಲ್ಲ ಅಂದರೆ ಹಿಮೋಗ್ಲೋಬಿನ್ ಚೆಕ್ ಆಗಿಲ್ಲ, health status, height, weight check ಆಗಿಲ್ಲ. ಸೊ ಇದನ್ನು ಚೆಕ್ ಮಾಡಬೇಕಂದ್ರೆ ನಾವೇನು ಮಾಡಬೇಕು, ಒಂದು gestational weight gain A N C details ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕಂಪ್ಲೀಟ್ ಡಿಸ್ಟೇ ಡೀಟೇಲ್ಸ್ ಕೇಳುತ್ತೆ. A N C one, A N C two, A N C three, A N C four ಇಷ್ಟು ಡೀಟೇಲ್ಸನ್ನು ಕೇಳಿಸುತ್ತೆ. ಕೇಳಿದಾಗ ನಾವು ಆ ಡೀಟೇಲಲ್ಲಿ ಪ್ರತಿ ತಿಂಗಳು ನಾವು ಏನು ಮಾಡಿದ್ದೀವಿ, height, weight, haemoglobin, actual date of A N C ಅಂದರೆ ಎ ಎನ್ ಸಿ ಚೆಕಪ್ ಯಾವುದಾಗಿತ್ತು ಅಷ್ಟು ಡೀಟೇಲ್ಸನ್ನು ಬರೀಬೇಕು. ಅದರ ಹೈಟ್ ಬರಿಬೇಕು, ಅದರ ವೆಯ್ಟ್ ಬರಿಬೇಕು, ಹಿಮೋಗ್ಲೋಬಿನ್ ಎಷ್ಟಿಂದ ಬರಬೇಕು, ಯಾವಾಗ ಇವ್ರು ಚೆಕಪ್ಪಿಗೆ ಹೋಗಿದ್ದಾರೋ ಅವೆಲ್ಲ ನಾವು ಇಲ್ಲಿ ಬರಿಬೇಕಾಗತ್ತೆ, ಅಂದರೆ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಇದಿಷ್ಟು ಎಂಟ್ರಿ ಮಾಡಾದಮೇಲೆ ಸಬ್ಮಿಟ್ ಕೊಡಬೇಕಾಗತ್ತೆ. ಸಬ್ಮಿಟ್ ಕೊಟ್ಟಾದಮೇಲೆ ಅದರ ಮುಂದೆ ಆಯಾ ತಿಂಗಳು ಕರೆಕ್ಟಾಗಿ ಆ ಡೇಟನ್ನು ಡೇಟ್ ಕೊಟ್ಟಿರ್ತಾರೆ, ಆ ಡೇಟಲ್ಲಿ ಅದೇ ಡೇಟಲ್ಲೇ ಆಗಿರಬೇಕು ಅಂತ ಹೇಳ್ಬಿಟ್ಟು ನಾವು actual date of A N C ಕೊಟ್ಟ ಮೇಲೆ ಅದ್ರ ಮೇಲೆ ಡೇಟ್ ಇರುತ್ತೆ, ಕೆಲವೊಂದು ಡೇಟ್ ಹಿಂದ್ಗಡೆ ಇರುತ್ತೆ. ಸೊ ಆ ಡೇಟನ್ನು ನೋಡಿಕೊಂಡು ನಾವು ಅದನ್ನು ಕರೆಕ್ಟಾಗಿ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇದು ಕಂಪ್ಲೀಟ್ ಆಗಿಬಿಡುತ್ತೆ ಎಂಟ್ರಿ ಮಾಡಿದ್ದು. So gestational weight gain chart, ಆ ಚಾರ್ಟ್ ನೋಡಬೇಕಾಗತ್ತೆ, ಚಾರ್ಟ್ ನೋಡೋದೇನು ಬೇಡ. ಸೊ ಇದಿಷ್ಟು ಆಯಿತು. N C one, N C two, N C three ಇದು ಇಷ್ಟು ಆಯಿತು. ಇದಿಷ್ಟು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕಂಪ್ಲೀಟ್ ಅವರು ಒಂದು ಸತಿ ಪ್ರೆಗ್ನೆಂಟ್ ವುಮೆನ್ ಅಂತ ಹೋದಾಗ ನೋಡಿದಾಗ, ಅದು ಎನ್ ಸಿ ಅಂತ ನೋಡಿದಾಗ ಅವ್ರ ಡೀಟೇಲ್ಸ್ ಕಂಪ್ಲೀಟ್ ಗೊತ್ತಾಗುತ್ತೆ. ಯಾವ ಚೆಕ್ ಮಾಡಿದ್ರು, ಚೆಕ್ ಮಾಡಿದವಾಗ ಏನು ಹೈಟ್ ಇತ್ತು, ಸಾರಿ ಏನು ವೆಯ್ಟ್ ಇತ್ತು, ಅವ್ರ ಹಿಮೋಗ್ಲೋಬಿನ್ ಏನಿತ್ತು, ಯಾವ ಡೇಟಲ್ಲಿ ಏನೇನಿತ್ತು ಅಂತ ಹೇಳ್ಬಿಟ್ಟು ಡೀಟೇಲ್ಸ್ ಕಂಪ್ಲೀಟ್ ಡೀಟೇಲ್ಸ್ ಬರುತ್ತೆ. ಸೊ ಇನ್ನು ಮುಂದೆ ಇದೇ ಥರನೇ ಅಷ್ಟು ಡೀಟೇಲ್ಸು ನಾವೆಲ್ಲ ನಮ್ಮ ಮೊಬೈಲಲ್ಲೇ ಹಾಕಬೇಕಾಗತ್ತೆ. ಅವ್ರದ್ದು ವೆಯ್ಟು, ಹಿಮೋಗ್ಲೋಬಿನ್ನು, ಹೈಟು ಪ್ರತಿಯೊಂದು ಇದರಲ್ಲೇ ಹಾಕಬೇಕಾಗತ್ತೆ. ಸೊ ಇದಿಷ್ಟು ಮಾಹಿತಿನ ಪಡ್ಕೊಂಡಿದ್ದೀರಾ ಅಂತ ಭಾವಿಸುತ್ತಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ರತಿ ಪ್ಲೀಸ್ ಫಸ್ಟು ವಿಡಿಯೋನ ನೋಡಿ, ಸೊ that ನಿಮಗೆ ಪ್ರತಿಯೊಂದು ಡೀಟೇಲ್ಸು ಗೊತ್ತಾಗುತ್ತೆ. ಇಲ್ಲಾಂದರೆ ಯಾವ ಡೀಟೇಲ್ಸು ಗೊತ್ತಾಗಲ್ಲ. ಅರ್ಧಂಬರ್ಧ ನೋಡಿಬಿಟ್ಟು ಆಮೇಲೆ ನಾವು ಮೆಸೇಜ್ ಹಾಕಬೇಡಿ. ಪ್ಲೀಸ್ ಫುಲ್ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.